ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Native Nest YouTube ಚಾನಲ್ನ ಮಂಜುನಾಥ್. ನಾನು ಇವತ್ತು ಫೇಸ್ ಕ್ಯಾಮ್ ವಿಡಿಯೋವನ್ನು ಮಾಡ್ತಿದ್ದೀನಿ. ಸಾಮಾನ್ಯವಾಗಿ ನಾನು ನನ್ನ Native Nest YouTube ಚಾನಲ್ಗೆ ಈ ವಾಯ್ಸ್ ಓವರ್ ಕೊಡುವಂತಹ ಈ ಗಿಡಗಂಟೆಗಳ ಬಗ್ಗೆ ಆಗ್ಬೋದು, ದೇವಸ್ಥಾನಗಳ ಬಗ್ಗೆ ಆಗ್ಬೋದು, ಈ ಹುಳ ಉಪ್ಪಟೆ ಈ ಥರದ ವೀಡಿಯೋಗಳನ್ನು ವಾಯ್ಸ್ ಓವರ್ ಕೊಡೋದ್ರ ಮೂಲಕ ಮಾಡ್ತಾಯಿದ್ದೆ. ಇವತ್ತು ನನ್ನ ಫೇಸ್ ಕ್ಯಾಮ್ ವೀಡಿಯೋಗಳು ಭಾಳ ಕಡಿಮೆನೇ ಮಾಡಿರೋದು, ಮಾಡಲಿಲ್ಲ ಅಂತಲ್ಲ ಮಾಡಿದ್ದೀನಿ. ಇವತ್ತು ಈ ಫೇಸ್ ಕ್ಯಾಮ್ ವೀಡಿಯೋವನ್ನು ಯಾಕೆ ಮಾಡ್ತಾ ಇದ್ದೀನಪ್ಪ ಅಂದರೆ, ನನ್ನ ಯೂಟ್ಯೂಬ್ ಚಾನಲ್ಗೆ, Native Nest YouTube ಚಾನಲ್ಗೆ 50,000 ಸಬ್ಸ್ಕ್ರೈಬರು ದಾಟಿದ್ದಾರೆ. ಅಂದರೆ ಈಗ ಜಸ್ಟ್ ನಾನು ನೋಡ್ಕೊಂಬಂದಂಗೆ 52,127 ಜನ ಸಬ್ಸ್ಕ್ರೈಬರ್ ಇದ್ದಾರೆ. ಈ ಕಾರಣಕ್ಕೆ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಒಂದು ಅಭಿನಂದನೆಯನ್ನು ಹೇಳಬೇಕು. ಈ 50,000ಕ್ಕೂ ಹೆಚ್ಚು ಜನ ಸಬ್ಸ್ಕ್ರೈಬರು ನನ್ನ ಕೈ ಹಿಡಿಯೋದ್ರ ಮೂಲಕ ಯೂಟ್ಯೂಬ್ ಚಾನಲನ್ನು ಸಕ್ಸಸ್ ಮಾಡಿದ್ದಾರೆ ಅಂತೇಳಿ ಒಂದು ಅಭಿನಂದನೆ ಹೇಳಬೇಕು ಅನ್ನೋ ಕಾರಣದಿಂದ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ಅನೇಕರು ಕೂಡ ನನ್ನ ವೀಡಿಯೋಗಳನ್ನು ನೋಡಿ ನೀನು ಯಾರು, ನಿನ್ನ ಪರಿಚಯ ಹೇಳ್ಕು ಅಂತೆಲ್ಲ ಪ್ರಶ್ನೆಯನ್ನು ಮಾಡ್ತಾಯಿದ್ರು. ಹೀಗಾಗಿ ನನ್ನ ಪರಿಚಯ ಕೂಡ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡ್ತಿದ್ದೀನಿ. ಆತ್ಮೀಯ ವೀಕ್ಷಕರೇ, ನಾನು Tumkur ಜಿಲ್ಲೆ ಶಿರಾ ತಾಲೂಕಿನ ಒಂದು ಕುಗ್ರಾಮದಿಂದ ಬಂದಂಥವನು. ಕುಗ್ರಾಮ ಅಂತ ಯಾಕೆ ಕರಿತಿದ್ದೀನಪ್ಪ ಅಂದರೆ, ಇವತ್ತಿಗೂ ಕೂಡ ನಮ್ಮೂರು ಗೋಮಾರದಳ್ಳಿ ಯಾವುದೇ ಬಸ್ ಸೌಲಭ್ಯ ಕೂಡ ಇಲ್ಲ ಅಂತ ಒಂದು, ಮತ್ತು ಪುಟ್ಟ ಗ್ರಾಮ, ತುಂಬ ದೊಡ್ಡ ಗ್ರಾಮ ಏನಲ್ಲ. ನಾವು ಚಿಕ್ಕ ಹುಡುಗರಾಗಿದ್ದಾಗ ಒಂದು 30-35 ಮನೆ ಇದ್ವು, ಈಗ ಒಂದು 60-70 ಮನೆ ಆಗಿದ್ದಾವೆ ಅಷ್ಟೇ. ಅಂತ ಒಂದು ಪುಟ್ಟ ಗ್ರಾಮದಿಂದ ಮತ್ತು ಕೃಷಿ ಕುಟುಂಬದಿಂದ ಬಂದಂಥವನು. ನಾನು ಕೂಡ BA ವ್ಯಾಸಂಗ, ಅಂದರೆ ಹೈಸ್ಕೂಲ್ನಿಂದ ಡಿಗ್ರಿವರೆಗೆ ತಿಪಟೂರಿನಲ್ಲಿ ಓದಿದೆ. BAನಲ್ಲಿ ನನ್ನ ಸಬ್ಜೆಕ್ಟು ಇತಿಹಾಸ, ಮನಃಶಾಸ್ತ್ರ ಮತ್ತು ಅರ್ಥಶಾಸ್ತ್ರ ಆಗಿತ್ತು. MA ಇತಿಹಾಸಕ್ಕೆ ಸೇರಿದೆ, ಆದರೆ ಅದನ್ನು ಪೂರ್ಣಗೊಳಿಸ್ಲಿಕ್ಕಾಗಲಿಲ್ಲ. ಒಂದು 6 ತಿಂಗಳು ಹೋಗಿ ಅದನ್ನು ಕೈಬಿಟ್ಟು ನೀನಾಸಂ ಹೆಗ್ಗೋಡು, ಶಿವಮೊಗ್ಗ ಜಿಲ್ಲೆಯ ಹೆಗ್ಗೋಡು ರಂಗಶಿಕ್ಷಣ ಕೇಂದ್ರಕ್ಕೆ ಸೇರ್ಪಡೆಯಾದೆ. ಅಲ್ಲಿ ಒಂದು ಡಿಪ್ಲೊಮೊ, ಅಂದರೆ ರಂಗಶಿಕ್ಷಣದಲ್ಲಿ ಡಿಪ್ಲೊಮೊವನ್ನು ಪಡೆದೆ. ಹೀಗಾಗಿ ನಾನು ರಂಗಭೂಮಿ ಕಲಾವಿದ ಕೂಡ ಹೌದು. ರಂಗಭೂಮಿಯ ನಾಟಕಗಳನ್ನು ಮಾಡಿದ್ದೀನಿ. ತದನಂತರ ನಾನು ಪತ್ರಕರ್ತನಾಗಿ ಕೆಲಸ ಮಾಡಲಿಕ್ಕೆ ಶುರು ಮಾಡಿದೆ. ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಉಪಸಂಪಾದಕ ಮತ್ತು ವರದಿಗಾರನಾಗಿ ಬೆಳಗಾವಿ, ಹುಬ್ಬಳ್ಳಿ, ಚಿತ್ರದುರ್ಗ, ಹಾಸನ ಸೇರಿದಂತೆ ಕೆಲಸ ಮಾಡಿದೆ. ತದನಂತರ ಕಸ್ತೂರಿ TVನಲ್ಲಿ ಅದರಲ್ಲಿ ನ್ಯೂಸ್ ಚಾನಲ್ಗೆ Tumkur ಡಿಸ್ಟಿಕ್ ಕರೆಸ್ಪಾಂಡೆಂಟಾಗಿ ಕೆಲಸ ಮಾಡಿದೆ. ಆಮೇಲೆ ನಾನು ಪ್ರಜಾವಾಣಿ ಪತ್ರಿಕೆಗೆ ಸಿರಾ ವರದಿಗಾರನಾಗಿದ್ದೆ. ಆನಂತರ ಅದೆಲ್ಲವನ್ನು ಬಿಟ್ಟು ನಾನು ಮತ್ತೆ ರಂಗಭೂಮಿಯನ್ನು ಮಾಡಬೇಕು, ಸ್ವತಂತ್ರ ಪತ್ರಿಕೋದ್ಯಮವನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ youtube channel ಕೂಡ ಓಪನ್ ಮಾಡಿದೆ. ಮತ್ತು ನಾನು ರಂಗಭೂಮಿ ಹಾಗೆ ಸಿನಿಮಾಗಳು ಕೂಡ ಇತ್ತೀಚೆಗೆ ಅಭಿನಯಿಸ್ತಾ ಇದ್ದೀನಿ. ಈಗಾಗಲೇ ಒಂದು 8-10 ಸಿನಿಮಾಗಳಲ್ಲಿ ಅಭಿನಯಿಸಿದ್ದೀನಿ. ಅದರಲ್ಲಿ ಮುಖ್ಯವಾದಂಥವು ಗುರು ಶಿಷ್ಯರು, ಕಾಟೇರ, ಪಲ್ಲಟ, ಮತ್ತು ಇನ್ನೂ ಬರಬೇಕಾದಂಥ ಲ್ಯಾಂಡ್ ಲಾರ್ಡು, ಗ್ರಾಮಾಯಣ, ಹೀಗೆ ಕೆಲವೊಂದು ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದ್ದೀನಿ. ಇಷ್ಟು ನನ್ನ ಪರಿಚಯ. ಮತ್ತು ಇನ್ನೊಂದು ನಾನು ಭಾಳ ಮುಖ್ಯವಾಗಿ ಏನು ಹೇಳಬೇಕಪ್ಪ ಅಂದರೆ, ನಾನು ಹೆಚ್ಚಾಗಿ ಗಿಡಗಂಟೆಗಳ ಬಗ್ಗೆ, ಔಷಧೀಯ ಸಸ್ಯಗಳ ಬಗ್ಗೆ ವಿಡಿಯೋಗಳನ್ನು ಮಾಡ್ತಾಯಿರ್ತೀನಿ. ಅವುಗಳನ್ನು ನೋಡಿದಂಥವ್ರು ಏನೋ ಇವನು ಭಾಳ ಅದರಲ್ಲಿ ತಜ್ಞ ಅಂತೆಲ್ಲ ತಿಳ್ಕೊಂಡಿದ್ದಾರೆ. ಅದು ಆ ರೀತಿಯ ಯಾವ ತಜ್ಞತೆಯೂ ಕೂಡ ನನಗೆ ಇಲ್ಲ. ನಾನು ಕೂಡ ಅಲ್ಲಿ ಇಲ್ಲಿ ಮಾಹಿತಿಯನ್ನು ಸಂಗ್ರಹಿಸ್ತೀನಿ. ಹೆಚ್ಚಿನದಾಗಿ ಗೂಗಲ್ ಸರ್ಚಲ್ಲಿ ಮಾಹಿತಿಯನ್ನು ಸಂಗ್ರಹಿಸ್ತೀನಿ ಆ ಗಿಡದ ಬಗ್ಗೆ. ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಗಿಡಮೂಲಿಕೆ ತಜ್ಞರಿದ್ದರೆ ಅವ್ರ ಬಳಿ ಕೂಡ ಚರ್ಚಿಸ್ತೀನಿ, ಹಳ್ಳಿಗಾಡಿನ ಜನರ ಹತ್ರ ಚರ್ಚಿಸ್ತೀನಿ, ಮತ್ತು ಆಯುರ್ವೇದ ವೈದ್ಯರಿದ್ದರೆ ಅವ್ರ ಹತ್ರ ಕೂಡ ಮಾತಾಡಿ ಆ ಗಿಡದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಸಂಗ್ರಹಿಸಿ ನಿಮಗೆ ತಿಳಿಸುವ ಪ್ರಯತ್ನವನ್ನು ಮಾಡ್ತಿದ್ದೀನಿ. ಹಾಗೆಯೇ ಆ ಗಿಡದ ಔಷಧೀಯ ಗುಣಗಳ ಬಗ್ಗೆ ತಿಳಿಸ್ತೀನಿ ಹೊರತು ಅದನ್ನು ಉಪಯೋಗಿಸೋದ್ರ ಬಗ್ಗೆ ನೀವು ತಜ್ಞ ವೈದ್ಯರನ್ನೇ ಭೇಟಿ ಮಾಡಿ ಉಪಯೋಗಿಸ್ಬೇಕು ಅಂತೇಳಿ ನನ್ನ ಕಳಕಳಿಯ ಮನವಿ. ಮತ್ತು ಇನ್ನೂ ಏನಾದರೂ ಕೂಡ ಮಾಹಿತಿಯನ್ನು ನೀವು ಕೇಳಿದರೆ ಹಂಚ್ಕೊಳ್ಳಿಕ್ಕೆ ಸಿದ್ಧನಿದ್ದೀನಿ. ಹಾಗೆ ಇನ್ನೊಂದೇನಪ್ಪ ಅಂದರೆ, ನನ್ನ ಈಗ youtube channel ಏನು 50,000 ಸಬ್ಸ್ಕ್ರೈಬರನ್ನು ದಾಟಿದೆ. ಈಗ ಮತ್ತೆ ಬೇರೆ ರೀತಿಯ ವೀಡಿಯೋಗಳನ್ನು ಕೂಡ ಮಾಡಬೇಕು ಅಂತೇಳಿ ನಾನು ನಿರ್ಧಾರ ಮಾಡಿದ್ದೀನಿ. ನೀವು ಕೂಡ ನಿಮ್ಮ ಯಾವ ರೀತಿಯ ವೀಡಿಯೋಗಳನ್ನು ಮಾಡ್ಬೋದು ಅನ್ನುವ ಸಜೆಷನ್ ಕೂಡ ನೀವು ಕೊಡ್ಬೋದು. ಹಾಗೆ ನನಗೆ ಸದ್ಯಕ್ಕೆ ಉದ್ದೇಶ ಇರೋದೇನೆಂದರೆ, ಒಂದು ವಾರದಲ್ಲಿ ಒಂದು ಅಥವಾ 2-3 ದಿನಕ್ಕೊಂದಾಗಲಿ ಅಥವಾ ವಾರಕ್ಕೊಂದಾಗಲಿ ಒಂದು ಹಳೆಯ ಜನಪದ ಕಥೆಗಳನ್ನು ಹೇಳಬೇಕು ಅನ್ನುವ ಒಂದು ಉದ್ದೇಶ ಇದೆ. ಹಾಗೆ ಜನಪದ ಮಹಾಕಾವ್ಯ, ಜನಪದ ಪುರಾಣ ಜುಂಜಪ್ಪನ ಕಥೆಯನ್ನು ಕೂಡ ಪೂರ್ಣವಾಗಿ ಒಂದೊಂದು ಸಂಚಿಕೆಯಿಂದ ಹೇಳಬೇಕು ಅನ್ನುವ ಉದ್ದೇಶ ಕೂಡ ಇದೆ. ಇವನ್ನ ಸದ್ಯದಲ್ಲೇ ಸ್ಟಾರ್ಟ್ ಮಾಡೋನಿದ್ದೀನಿ. ಈ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಒಟ್ಟಾರೆ ನನ್ನ ಚಾನಲ್ ಯಾವ ರೀತಿ ಹೋಗಬೇಕು, ಯಾವ ರೀತಿಯ ಇನ್ನೂ ಒಳ್ಳೊಳ್ಳೆಯ ಕಂಟೆಂಟನ್ನು ಕೊಡ್ಬೋದು ಅನ್ನೋದಕ್ಕೆ ನೀವು ಸಜೆಷನನ್ನು ಕೊಡಿ. ಮತ್ತು ಏನಾದರೂ ಇದ್ದರೆ ವಿಮರ್ಶೆಯನ್ನು ಮಾಡಿ, ಟೀಕೆಯನ್ನು ಮಾಡಿ. ನನಗೆ ನಿಮ್ಮ ಟೀಕೆಯನ್ನು ಸಹೃದಯತೆಯಿಂದ ಸ್ವೀಕರಿಸುವಂತಹ ಗುಣ ಕೂಡ ಇದೆ. ಯಾವ ನಾನು ತಪ್ಪಾಗಿ ಏನೂ ತಿಳ್ಕೊಳ್ಳೋದಿಲ್ಲ. ನಾವು ಕೂಡ ಮನುಷ್ಯರಲ್ವ, ತಪ್ಪು ಮಾಡ್ತೀವಿ, ಅದನ್ನು ತಿದ್ಕೊಳ್ಬೇಕಾಗ್ತದೆ. ಇಷ್ಟನ್ನು ಹೇಳಿ ಈ ವಿಡಿಯೋನ ಮುಗಿಸೋಣ ಅಂತಿದ್ದೀನಿ. ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಮಸ್ಕಾರ. ನಿಮಗೆ ಈ ಬಗ್ಗೆ ಎಲ್ಲ ಏನನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಮಾಡಿ. ಮತ್ತು ಹೆಚ್ಚಿನದಾಗಿ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ದರು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಎಲ್ರಿಗೂ ಮತ್ತೊಮ್ಮೆ ನಮಸ್ತೆ.